ಎಲ್ಲ ನನ್ನ ಪ್ರೀತಿ I high ವಿಷನ್ನ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಹೊಟ್ಟೆಗೆ ಹಿಟ್ಟಿಲ್ದಿದ್ರು ಜುಟ್ಟಿಗೆ ಮಲ್ಲಿಗೆ ಹೂ ಬೇಕು ಅಂತ ಕೇಳುವಂತಹ ಪಾಕಿಸ್ತಾನ ಯಾವಾಗಲೂ ಯುದ್ಧದಲ್ಲಿ ಕಾಲು ಕೆರೆದ್ಕೊಂಡೇ ನಿಂತಿರತ್ತೆ. ಪ್ರತಿಯೊಂದು ಯುದ್ಧದಲ್ಲೂ ಗೆಲ್ಲೋದಕ್ಕಾಗದೇ ಇಲ್ಲ ಅನ್ನೋ ರೀತಿ ತನ್ನ ಅಸಮರ್ಥತೆಯನ್ನು ತೋರಿಸ್ಕೊಂಡ್ರೂ ಕೂಡ, ಅದನ್ನು ಸಾಬೀತು ಪಡಿಸ್ಕೊಂಡ್ರೂ ಕೂಡ, ನಾನು ಬಿದ್ದ ಮೀಸೆ ಮಣ್ಣಾದರೂ ನಾನು ಒರೆಸ್ಕೊಂಡೇ ಬರ್ತೀನಿ ಅಂತ ಮುಂದಾಗ್ತಾನೇ ಇರತ್ತೆ. ಇಷ್ಟೆಲ್ಲ ಆದ್ರೂ ತನಗೆ ಬೇಕಾದಂತಹ ಒಂದಷ್ಟು ಮೂಲ ಸೌಲಭ್ಯಗಳನ್ನು ಒದಗಿಸ್ಕೊಳ್ಳೋಕ್ಕೆ ಅದಕ್ಕಾಗಲ್ಲ. ಏನೋ ನಾವೊಂದಷ್ಟು ಯಾವುದಾದ್ರೂ ರೀತಿಯಲ್ಲಿ ಸಹಾಯವನ್ನು ಮಾಡೋಣ ಅಂತ ಬೇರೆ ಬೇರೆ ರಾಷ್ಟ್ರಗಳು ಸಹಾಯಕ್ಕೆ ಬಂದರೂ ಸಹ ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಸಹ ಈ ಒಂದು ಪಾಕಿಸ್ತಾನಕ್ಕೆ ಗೊತ್ತಾಗ್ತಿಲ್ಲ. ಪದೇ ಪದೇ ತಾನು ಅಸಮರ್ಥ ಅಂತ ಏನು ಒಪ್ಕೊಳ್ಳೋ ಥರ ಕಾಣಿಸುತ್ತೆ. ಸದ್ಯ ಪಾಕಿಸ್ತಾನದ ಆಪ್ತ ರಕ್ಷಕನಂತಿರುವ ಚೀನಾ ಬಡಪಾಯಿ ಪಾಕ್ ಬದುಕೊಳ್ಳೋದಕ್ಕೆ ನೆರವಾಗೋಕ್ಕೋಸ್ಕರನೇ ಚೀನಾ ಪಾಕಿಸ್ತಾನ ಕಾರಿಡಾರ್ ಯೋಜನೆಯನ್ನು ರೂಪಿಸಿತ್ತು. ಆದರೆ ಈ ಅವಕಾಶ ತಮ್ಮ ಅಸಮರ್ಥತೆ ಹಾಗೆ ಬೆನ್ನು ಮೂಳೆ ಇಲ್ಲದೆ ಆಡಳಿತ ವ್ಯವಸ್ಥೆಯಿಂದ ಸ್ವತಃ ಹೂಡಿಕೆದಾರರ ಈ ನಿಮ್ಮ ಸವಾಸ ನಮಗೆ ಬೇಡ ಅಂತ ದೇಶದಿಂದನೇ ಹೊರಟೋಗ್ಬಿಡ್ತಾರೆ. ಈ ಕುರಿತು ಮಾತನಾಡಿರುವಂತಹ ಪಾಕಿಸ್ತಾನದ ಯೋಜನಾ ಸಚಿವ ಅಹ್ಸಾನ್ ಇಕ್ಬಾಲ್, ಈ ಯೋಜನೆ ಹಿಂದಿನ ಇಮ್ರಾನ್ ಖಾನ್ ಸರ್ಕಾರದಲ್ಲಿ ರಾಜಕೀಯ ಗೊಂದಲದಿಂದನೇ ಮುರಿದು ಬಿತ್ತು ಅಂತ ಹೇಳ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಅಮೆರಿಕದ ಟ್ರಂಪ್ ಸರ್ಕಾರ ಹೊಸ ವೀಸಾ ನೀತಿಯನ್ನು ತಂದಿದೆ. ಅದೇನಪ್ಪ ಅಂದರೆ, ಅಮೆರಿಕದಲ್ಲಿ ಪ್ರತಿಭೆಗಳ ಕೊರತೆಯನ್ನು ನೀಗಿಸೋದಕ್ಕೋಸ್ಕರ ವಿದೇಶಿ ಪ್ರತಿಭೆಗಳನ್ನು ಅಮೆರಿಕಾಗೆ ಕರೆತರುವಂತಹ ಅನಿವಾರ್ಯತೆ ಇದೆ ಅಂತ ಟ್ರಂಪ್ ಈಗಾಗಲೇ ಹೇಳಿದರು. ಇವರ ಹೇಳಿಕೆಯ ಬೆನ್ನಲ್ಲೇ ಅಮೆರಿಕದ ಖಜಾನೆ ಕಾರ್ಯದರ್ಶಿ ಮಾತನಾಡ್ಬಿಟ್ಟು, ವಿದೇಶಿ ನುರಿತ ಉದ್ಯೋಗಿಗಳನ್ನು ಅಲ್ಪಾವಧಿಗೆ ಕರೆತಂದು ಅಮೆರಿಕದವರಿಗೆ ತರಬೇತಿಯನ್ನು ನೀಡಲಾಗತ್ತೆ, ಬಳಿಕ ಅವರು ಅವ್ರ ದೇಶಕ್ಕೆ ಮತ್ತೆ ಹೋಗ್ತಾರೆ ಅಂತ ಹೇಳಿದರೆ. ಅಲ್ಲೋಡಿ, ಹೊರದೇಶದಲ್ಲಿರುವಂತಹ ಪ್ರತಿಭಾನ್ವಿತ ಉದ್ಯೋಗಿಗಳೇನಾದರೆ ಅವ್ರ ಮುಖಾಂತರ ಅಮೇರಿಕಾದ ಉದ್ಯೋಗಿಗಳಿಗೆ ಒಂದಷ್ಟು ಟ್ರೈನಿಂಗ್ಗಳನ್ನು ಕೊಡಿಸಿ ಮತ್ತೆ ಅವ್ರ ದೇಶಕ್ಕೆ ಅವರು ವಾಪಸ್ ಹೋಗ್ತಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಉತ್ಪಾದನಾ ಕ್ಷೇತ್ರವನ್ನು ಅತಿ ಹೆಚ್ಚು ರೀತಿಯಲ್ಲಿ ಪುನಶ್ಚೇತನಗೊಳಿಸೋದು ಇದರ ಒಂದು ಪ್ರಮುಖ ಮುಖ್ಯ ಉದ್ದೇಶ ಆಗಿದೆ. ಅಷ್ಟೇ ಅಲ್ಲ, ಟ್ರಂಪ್ ಸರ್ಕಾರ ಹೊಸ ಆರ್ಥಿಕ ನೀತಿಗಳ ಕುರಿತು ಒಂದಷ್ಟು ಚರ್ಚೆಗಳನ್ನು ಕೂಡ ಮಾಡ್ತಾ ಇದೆ. ಈಗಾಗಲೇ ಕಡಿಮೆ ಆದಾಯ ಇರುವಂತಹ ಕುಟುಂಬಗಳಿಗೆ ತೆರಿಗೆ ರಿಯಾಯಿತಿಯನ್ನು ನೀಡೋದ್ರ ಕುರಿತು ಕೂಡ ಆಲೋಚನೆ ನಡೆಸ್ತಾ ಇದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇದು ಎಲ್ಲದರ ನಡುವೆ ಬೆಸೆಂಟ್ನ ಈ ಹೇಳಿಕೆ ಅಮೇರಿಕಾಗೆ ಹೊಸದಾಗಿ ಏನು ವಲಸೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ ಅಂತಹ ಉದ್ಯೋಗಿಗಳನ್ನು ಅಮೇರಿಕದ ಪ್ರಜೆಗಳಿಗೆ ಕೆಲಸ ಕಲಿಸುವ ಮೂಲಕ ಅಲ್ಲಿನ ನಿರುದ್ಯೋಗ ಪರಿಸ್ಥಿತಿಯನ್ನು ಸುಧಾರಿಸಿದ ನಂತರ ತಮ್ಮ ದೇಶದಿಂದ ಹೊರಕಳಿಸುವ ಮೂಲಕ ಅವರನ್ನು ಕೇವಲ ಒಂದು ದಾಳವಾಗಿ ಬಳಸ್ತಿದ್ಯಾ ಅನ್ನುವಂತಹ ಪ್ರಶ್ನೆ ಕೂಡ ನಮ್ಮಲ್ಲಿ ಮೂಡ್ಲಿಕ್ಕೆ ಆರಂಭ ಆಗತ್ತೆ. ಇಲ್ಲಿ ನೋಡಿ, ಅವ್ರಿಗೆ ಹೇಗೆ ಬೇಕೋ ಹಾಗೆ ನಮ್ಮ ದೇಶದ ಒಂದಷ್ಟು ಪ್ರತಿಭಾನ್ವಿತ ಉದ್ಯೋಗಿಗಳನ್ನು ಬಳಸ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಟ್ಟು ಅದಾದ ನಂತರ ಅವರ ದೇಶಕ್ಕೆ ಅವರನ್ನು ಕಳಿಸ್ತಾರಂತೆ. ಕಳಿಸಿದ ಮೇಲೆ ಏನು ಬೇರೆ ದೇಶದ ಉದ್ಯೋಗಿಗಳು, ಪ್ರತಿಭಾನ್ವಿತ ಉದ್ಯೋಗಿಗಳು ಹೋಗಿ ಅವರಿಗೆ ಕೆಲಸ ಮಾಡಿಕೊಟ್ಟು, ಕೆಲಸ ಕಲಿಸ್ಕೊಟ್ಟು ಮತ್ತೆ ವಾಪಸ್ ಹೋಗೋಕ್ಕೆ ಅವ್ರೇನು ಬಿಟ್ಟು ಬಿದ್ದಿದ್ದಾರಾ ಅಥವಾ ಅವರು ಅಮೇರಿಕದ ಗುಲಾಮರ? ಅಲ್ಲಿ ಶಾಶ್ವತವಾಗಿ ಕೆಲಸ ಇರಲ್ಲ ಅಂತೆ. ಆದರೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ಅವ್ರ ದೇಶಕ್ಕೆ ಅವರು ಹೋಗಬೇಕಂತೆ. ಯಾರೂ ಕೂಡ ಇದಕ್ಕೆ ಒಪ್ಪಬಾರ್ದು ನೋಡ್ರಿ. ನಾವು ಕೆಲವೇ ದಿನಗಳ ಮಟ್ಟಿಗೆ ಇರಲ್ಲ ಅಂತ ಒಂದಷ್ಟು ಚಾಲೆಂಜಸ್ ಹಾಕಬೇಕು, ಆಗ ಅವರಿಗೆ ಬುದ್ಧಿ ಬರುತ್ತೆ ನೋಡಿ. ಇನ್ನು ರಷ್ಯಾ ಉಕ್ರೇನ್ನ ರಾಜಧಾನಿಯಾಗಿರುವಂತಹ ಕೀವ್ ಮೇಲೆ ಡ್ರೋನ್ ಮತ್ತು ಕ್ಷಿಪಣಿಗಳಿಂದ ಭಾರೀ ದಾಳಿ ನಡೆಸ್ಬಿಟ್ಟಿದೆ. ಈ ದಾಳಿಯಲ್ಲಿ 4 ಜನ ಸಾವನ್ನಪ್ಪಿದ್ದು 27 ಜನ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವಸತಿ ಕಟ್ಟಡಗಳು, ಶಾಲೆಗಳು, ಆಡಳಿತ ಕಟ್ಟಡಗಳಿಗೆ ತೀವ್ರವಾಗಿ ಹಾನಿಯಾಗಿದೆ. ಅಲ್ಲಲ್ಲಲ್ಲಲ್ಲಿ ಬೆಂಕಿ ಹಾಗೆ ಅವಶೇಷಗಳು ನಗರಾದ್ಯಂತ ಹರಡ್ಕೊಂಡ್ಬಿಟ್ಟಿದೆ. ಅಲ್ಲಿ ವಿದ್ಯುತ್ ಸರಬರಾಜಿಗೂ ಕೂಡ ತೀವ್ರವಾದಂತಹ ಅಡಚಣೆ ಉಂಟಾಗಿದೆ ಅಂತ ಹೇಳಲಾಗ್ತಿದೆ. ಸದ್ಯ ಕೀವ್ ಪ್ರದೇಶದ ಹೊರಗಿನ ಕೆಲವು ನಗರಗಳಲ್ಲಿ ಕೂಡ ದಾಳಿ ಸಂಭವಿಸಿದೆ ಅಂತ ಈಗ ತಿಳಿದು ಬಂದಿರುವಂತಹ ವಿಷಯ. ಸ್ನೇಹಿತರೆ, ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಮಹಾಗಠಬಂಧನ್ ಮೈತ್ರಿಕೂಟ ಹೀನಾಯ ಸೋಲನ್ನ ಕಂಡಿದೆ. NDA ಮೈತ್ರಿಕೂಟ ಐತಿಹಾಸಿಕವಾದಂತಹ ಗೆಲುವನ್ನು ಸಾಧಿಸ್ಬಿಟ್ಟಿದೆ. ಈ ಮಹಾಗಠಬಂಧನ್ ಸೋಲಿನ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ನೊಳಗೆ ಒಂದಷ್ಟು ತೀವ್ರವಾಗಿ ಅಸಮಾಧಾನ ಅನ್ನೋದು ಭುಗಿಲೆದ್ದು ಹೋಗ್ತಾ ಇದೆ. ಇನ್ನು ಕೆಲ ನಾಯಕರಂತೂ ಪಕ್ಷದ ಸಂಘಟನಾ ವೈಫಲ್ಯವನ್ನ ನೇರವಾಗಿ ದೂಷಿಸಿದ್ರೆ, ಇನ್ನೊಂದಷ್ಟು ರಾಜಕಾರಣಿಗಳು, ಅಂದರೆ ಪಕ್ಷದ ರಾಜಕಾರಣಿಗಳು ಚುನಾವಣಾ ಆಯೋಗದ ವಿರುದ್ಧನೇ ತೀವ್ರವಾಗಿ ಕಿಡಿಕಾರ್ತಿರುವಂಥದ್ದು. ಈಗ ತಮ್ಮ ತಮ್ಮ ಪಕ್ಷದೊಳಗೆ ಆಂತರಿಕ ಕಚ್ಚಾಟ ಹೆಚ್ಚಾಗ್ತಿರೋದು ಎಲ್ಲೆಡೆ ಬಹಿರಂಗವಾಗ್ತಾ ಇದೆ. ಇನ್ನು ಸುಪ್ರೀಂ ಕೋರ್ಟ್ ರಾಷ್ಟ್ರೀಯ ಉದ್ಯಾನವನಗಳು ಮತ್ತು ವನ್ಯಜೀವಿ ಅಭಯಾರಣ್ಯಗಳ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆಯನ್ನು ನಡೆಸೋದಕ್ಕೆ ಅನುಮತಿ ಇಲ್ಲ ಅನ್ನೋದನ್ನು ಸ್ಪಷ್ಟಪಡಿಸಿದೆ. ಜಾರ್ಖಂಡ್ ಸರ್ಕಾರಕ್ಕೆ 1968ರ ಅಧಿಸೂಚನೆಯಲ್ಲಿರುವ 126 ವಿಭಾಗಗಳ ಪೈಕಿ 6ನ್ನು ಹೊರತುಪಡಿಸಿ ಉಳಿದೆಲ್ಲ ಪ್ರದೇಶವನ್ನು 3 ತಿಂಗಳೊಳಗೇನೆ ವನ್ಯಜೀವಿ ಅಭಯಾರಣ್ಯ ಅಂತ ಘೋಷಿಸುವಂತೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಈ ವಿಷಯದ ಕುರಿತಾಗೇ ಮುಖ್ಯ ನ್ಯಾಯಮೂರ್ತಿ BR Gavai ಹಾಗೆ ನ್ಯಾಯಮೂರ್ತಿ K Vinod Chandran ಅವರಿದ್ದಂತಹ ಪೀಠ ಜಾರ್ಖಂಡ್ ಸರ್ಕಾರಕ್ಕೆ ಒಂದು ಮಹತ್ವದ ಆದೇಶವನ್ನು ನೀಡಿದೆ. ಅದೇನಪ್ಪ ಅಂದರೆ 1968ರ ಅಧಿಸೂಚನೆಯಲ್ಲಿ ಉಲ್ಲೇಖಿಸಲಾಗಿರುವಂತಹ 126 ವಿಭಾಗಗಳನ್ನು ಒಳಗೊಂಡಿರುವಂತಹ ಸಾರಾಂಡ ಅರಣ್ಯ ಪ್ರದೇಶದಲ್ಲಿ 6 ವಿಭಾಗಗಳನ್ನು ಹೊರತುಪಡಿಸಿ ಉಳಿದ ಪ್ರದೇಶವನ್ನು 3 ತಿಂಗಳೊಳಗೆ ವನ್ಯಜೀವಿ ಅಭಯಾರಣ್ಯ ಅಂತ ಘೋಷಿಸಬೇಕು ಅಂತ ಈಗಾಗಲೇ ನ್ಯಾಯಾಲಯ ನಿರ್ದೇಶನವನ್ನು ನೀಡಿರುವಂಥದ್ದು.
ಈ ನ್ಯಾಯಾಲಯ ಸಾರಾಂಡ ಅರಣ್ಯ ಪ್ರದೇಶದ ಮಹತ್ವವನ್ನು ಪದೇ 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 ಒತ್ತಿ ಹೇಳ್ತಿರುವಂಥದ್ದು. ಇದು ವಿಶ್ವದ ಅತ್ಯಂತ ಶುದ್ಧವಾದ ಸಾಲ್ ಅರಣ್ಯಗಳಲ್ಲಿ ಒಂದಾಗಿದೆ. ಇದು ಜೀವ ವೈವಿಧ್ಯದ ತಾಣ ಆಗಿದ್ದು, ಒಡಿಸ್ಸಾ ಆಗಿರ್ಬೋದು, ಛತ್ತೀಸ್ಗಢ ರಾಜ್ಯಗಳ ಅರಣ್ಯಗಳೊಂದಿಗೆ ಒಂದು ಉತ್ತಮವಾದಂತಹ ಸಂಪರ್ಕವನ್ನು ಹೊಂದಿದೆ. ಇದು ವನ್ಯಜೀವಿಗಳ ಸಂಚಾರಕ್ಕೆ ಒಂದು ನಿರಂತರ ಕಾರಿಡಾರನ್ನು ಸೃಷ್ಟಿ ಮಾಡತ್ತೆ. ಈ ಒಂದು ಪ್ರದೇಶ ಅತ್ಯಂತ ಶ್ರೀಮಂತ ಜೀವ ವೈವಿಧ್ಯವನ್ನು ಹಾಗೆ ವನ್ಯಜೀವಿಗಳನ್ನು ಹೊಂದಿದೆ. ಇಲ್ಲಿ ಹಲವಾರು ಅಳಿವಿನಂಚಿನಲ್ಲಿರುವಂತಹ ಹಾಗೂ ಸ್ಥಳೀಯ ಸಾಲ್ ಫಾರೆಸ್ಟ್ ಟಾರ್ಟಾಯ್ಸ್, ನಾಲ್ಕು ಕೊಂಬಿನ ಜಿಂಕೆ, ಏಷ್ಯನ್ ಫಾರ್ಮ್ ಸಿವೆಟ್, ಕಾಡಾನೆಗಳು, ಚಿರತೆಗಳು, ಸಾಂಬಾರ್, ಚಿತಲ್ ಜಿಂಕೆ, ಬೈಸನ್, ಅಳಿಲು ಜಿಂಕೆ ಹಾಗೆ ನೂರಾರು ಜಾತಿಯ ಪಕ್ಷಿಗಳು ಹಾಗೂ ಸರೀಸೃಪಗಳು ಕಂಡುಬರ್ತವೆ ಅಂತ ಈಗಾಗಲೇ ನ್ಯಾಯಾಲಯ ಗಮನವನ್ನು ಹರಿಸಿರುವಂಥದ್ದು. ಹಾಗೆ ಬುಡಕಟ್ಟು ಜನರ ಹಕ್ಕುಗಳಿಗೆ ರಕ್ಷಣೆಯನ್ನ ನ್ಯಾಯಾಲಯ ತನ್ನ 71 ಪುಟಗಳ ತೀರ್ಪಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಮುಖ ಸೂಚನೆಯನ್ನು ಸಹ ನೀಡಿದೆ. ಈ ಪ್ರದೇಶದಲ್ಲಿ ವಾಸಿಸುವ ಬುಡಕಟ್ಟು ಜನರು ಮತ್ತು ಅರಣ್ಯವಾಸಿಗಳ ವೈಯಕ್ತಿಕ ಮತ್ತು ಸಮುದಾಯದ ಹಕ್ಕುಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗುವುದಿಲ್ಲ ಎನ್ನುವಂತಹ ಮಾಹಿತಿಯನ್ನು ವ್ಯಾಪಕವಾಗಿ ಪ್ರಚಾರ ಮಾಡಬೇಕು ಅಂತ ಕೂಡ ಆದೇಶವನ್ನು ಹೊರಡಿಸಿದೆ. ಸ್ನೇಹಿತರೆ, ದೆಹಲಿ ಕಾರು ಬಾಂಬ್ ಸ್ಫೋಟದ ತನಿಖೆ ಚುರುಕುಗೊಳ್ತಾ ಇದೆ. ಹಾಗೆ ರಾಷ್ಟ್ರೀಯ ತನಿಖಾ ದಳ ಈ ದುಷ್ಕೃತ್ಯದ ಹಿಂದಿರುವಂತಹ ದುಷ್ಟರನ್ನ ಸದೆ ಬಡಿಯುವಂತಹ ಕಾರ್ಯದಲ್ಲಿ ದೃಢ ನಿರ್ಧಾರದೊಂದಿಗೆ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತಾ ಇದೆ. ಈ ಮಧ್ಯದಲ್ಲೇ ಉಗ್ರರು ಏನು 2008ರಲ್ಲಿ ಇದೇ ಒಂದು ನವೆಂಬರ್ 26ನೇ ತಾರೀಕು ಮುಂಬೈ ದಾಳಿ ಮಾದರಿಯಲ್ಲೇನೆ ದೆಹಲಿಯಲ್ಲಿ ಕೂಡ ಸರಣಿ ದಾಳಿಗಳನ್ನು ನಡೆಸಬೇಕು ಅನ್ನೋದಕ್ಕೆ ಒಂದಷ್ಟು ಯೋಜನೆಗಳನ್ನು ರೂಪಿಸ್ತಾ ಇದ್ರು ಅನ್ನುವಂತಹ ಸ್ಫೋಟಕ ಮಾಹಿತಿ ಹೊರಗೆ ಬೀಳ್ತಾ ಇದೆ. ಈಗಾಗಲೇ ಅಂದರೆ ಏನು 2008 26 ನವೆಂಬರ್ ಅಂದು ಮುಂಬೈ ದಾಳಿ ರೀತಿಯಲ್ಲೇ ದೆಹಲಿಯಲ್ಲಿ ಸರಣಿ ದಾಳಿಯನ್ನು ಉದ್ದೇಶಿಸಿದ್ದಂತಹ ಉಗ್ರರು ಕೆಂಪುಕೋಟೆ, ಇಂಡಿಯಾ ಗೇಟ್, ಕಾನ್ಸ್ಟಿಟ್ಯೂಷನ್ ಕ್ಲಬ್ ಹಾಗೆ ಗೌರಿಶಂಕರ್ ದೇವಾಲಯ ಸೇರಿದಂತೆ ರಾಷ್ಟ್ರದ ರಾಜಧಾನಿಯ ಹೃದಯ ಭಾಗದಲ್ಲಿರುವಂತಹ ಒಂದಷ್ಟು ಪ್ರಮುಖ ಸ್ಥಳಗಳನ್ನು ಗುರಿಯಾಗಿಟ್ಟಿಸ್ಕೊಂಡಿದ್ರು ಅಂತ ಅಂದು ತನಿಖೆ ದಳದಿಂದ ತಿಳಿದು ಬಂದಿರುವಂಥದ್ದು. ಈಗಾಗಲೇ ನವೆಂಬರ್ 26, 2008ರಂದು ನಡೆದಂತಹ ಮುಂಬೈ ದಾಳಿಯ ಸಮಯದಲ್ಲಿ ತಾಜ್ ಹೋಟೆಲ್ ಆಗಿರ್ಬೋದು ಅಥವಾ ಒಬೆರಾಯ್ ಹೋಟೆಲ್ ಆಗಿರ್ಬೋದು, ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ ಹಾಗೆ ಲಿಯೋಪೋಲ್ಡ್ ಆಸ್ಪತ್ರೆ ಸೇರಿದಂತೆ ಒಟ್ಟು 12 ಸ್ಥಳಗಳಲ್ಲಿ ಒಂದೇ ಸಮಯದಲ್ಲಿ ಗುಂಡಿನ ದಾಳಿಯ ಹಾಗೆ ಬಾಂಬ್ ದಾಳಿಯನ್ನು ಮಾಡಿದರು. ದೆಹಲಿಯಲ್ಲೂ ಕೂಡ ಇದೇ ರೀತಿಯ ಒಂದು ದಾಳಿಯನ್ನು ಅನುಸರಿಸಬೇಕು ಅಂತ ಬಯಸಿದಂತಹ ಉಗ್ರರು ಅಂತಿಮ ಕ್ಷಣದಲ್ಲಿ ಈ ಯೋಜನೆಯಿಂದ ಹಿಂದೆ ಸರಿದು ಕೇವಲ ಒಂದೇ ಒಂದು ಸ್ಥಳದಲ್ಲಿ ದಾಳಿಯನ್ನು ನಡೆಸಿದ್ದಾರೆ. ಇದು ಒಂದು ದಾಳಿ ನಡೆಸಿದ್ದಾರೆ ಅನ್ನುವಂತಹ ವಿಚಾರ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರುವಂಥದ್ದು. ಈ ಸರಣಿ ದಾಳಿಗಾಗಿ ಸುಮಾರು 200 IEDಗಳನ್ನು ಸಂಗ್ರಹಿಸುವ ಪ್ರಯತ್ನ ಕೂಡ ನಡೆದಿತ್ತು ಅನ್ನೋದು ನಮಗೆ ಆಘಾತಕಾರಿ ವಿಚಾರ ಕೂಡ ಆಗಿರುವಂಥದ್ದು. ಸ್ನೇಹಿತರೆ, ಮಕ್ಕಳಿಲ್ದಂತಹ ಕೊರ್ಗನ ಮರೆತು ಸುಮಾರು 184 ಆಲದ ಮರಗಳನ್ನು ನೆಟ್ಟು ಬೆಳೆಸುವ ಮೂಲಕ ಪರಿಸರ ಪ್ರೇಮವನ್ನು ಮೆರೆದಂತಹ ಸಾಲು ಮರದ ತಿಮ್ಮಕ್ಕ 8,000ಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ವೃಕ್ಷಮಾತೆ ಅಂತಲೇ ಪ್ರಸಿದ್ಧಿಯನ್ನು ಹೊಂದಿದ್ರು. ಸುಮಾರು 114 ವರ್ಷಗಳ ಸುದೀರ್ಘ ಬದುಕು ನಡೆಸಿದಂತಹ ಇವರು ತಮ್ಮ ಮಹತ್ತರ ಸೇವೆಗೆ ಪದ್ಮಶ್ರೀ ಸೇರಿದಂತೆ 100ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು, ಗೌರವಗಳನ್ನು ಪಡೆದಿದ್ರು. ಅವರ ಒಂದು ನಿಧನಕ್ಕೆ ಮುಖ್ಯಮಂತ್ರಿಯವರು ಕೂಡ ಸಂತಾಪವನ್ನು ಸೂಚಿಸಿರುವಂಥದ್ದು. ಹಾಗೆ ಮರ ಸುತ್ತಿ ಪೂಜೆ ಪುನಸ್ಕಾರವನ್ನು ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಮಾಡ್ತಾರೆ. ದಶಕಗಳ ಹಿಂದೆ ಮಕ್ಕಳಿಲ್ಲ ಎನ್ನುವಂತಹ ಕೊರಗಲ್ಲಿದ್ದಂತಹ ತಿಮ್ಮಕ್ಕ ಎಲ್ಲ ಮಹಿಳೆಯರಂತೆ ಮರ ಸುತ್ತಿದ್ರೆ ಸಾಲು ಮರದ ತಿಮ್ಮಕ್ಕ ಅಂತ ಅನಿಸ್ಕೋತಿರ್ಲಿಲ್ಲ ಅನ್ಸತ್ತೆ. ಒಂದು ಮಕ್ಕಳ ತಾಯಿಯಾಗುವ ಬದಲು 1000 ಮರಗಳನ್ನು ಬೆಳೆಸಿ ವೃಕ್ಷ ಮಾತೆ ಆದರು ಕಣ್ರಿ ಅವರು. ತಿಮ್ಮಕ್ಕ ಅವರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನವರು. ಅವರ ತಂದೆ ಹೆಸರು ಚಿಕ್ಕರಂಗಯ್ಯ ಅಂತ, ತಾಯಿ ವಿಜಯಮ್ಮ ಅಂತ. ಅವರಿಗೆ ಸರಿಯಾಗಿ ಶಾಲೆಗೆ ಹೋಗುವ ಅವಕಾಶ ಏನೋ ಸಿಗ್ತಿರ್ಲಿಲ್ಲ. ಹತ್ತಿರದ ಕಲ್ಲು ಗಣಿಯಲ್ಲಿ ಕೂಲಿ ಕೆಲಸ ಮಾಡ್ತಿದ್ದಂಥವ್ರು ಅವರು. ತಿಮ್ಮಕ್ಕನವರು ಚಿಕ್ಕಯ್ಯ ಎನ್ನುವಂಥವ್ರನ್ನ ಮದುವೆ ಆಗ್ತಾರೆ. ಚಿಕ್ಕಯ್ಯ ಅವರು ರಾಮನಗರ ಜಿಲ್ಲೆಯಲ್ಲಿರುವಂತಹ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದವರು. ಈ ದಂಪತಿಗಳಿಗೆ ಮದುವೆ ಆಗಿದ್ರು, ಮಕ್ಕಳೇನೂ ಆಗಿರಲಿಲ್ಲ. ಊರವರು, ಕುಟುಂಬಸ್ಥರಿಂದ ದಂಪತಿ ಯಾವಾಗಲೂ ಕೂಡ ನಿಂದನೆಗೇನೆ ಒಳಗಾಗ್ತಿದ್ರು. ಈ ಕೊರಗನ ನೀಗಿಸ್ಕೋಬೇಕು ಅನ್ನೋಂತಹ ವಿಚಾರಕ್ಕಾಗಿನೇ ಮರಗಳನ್ನು ಬೆಳೆಸೋದಕ್ಕೆ ಮುಂದಾಗ್ತಾರೆ. ಮೊದಲಿಗೆ ತಿಮ್ಮಕ್ಕ ತಮ್ಮ ಪತಿ ಚಿಕ್ಕಯ್ಯನೊಂದಿಗೆ ಸೇರಿ ಕುದೂರಿನಿಂದ ಹುಲಿಕಲ್ ತನಕ ಸುಮಾರು 4 ಕಿಲೋಮೀಟರ್ ಉದ್ದಕ್ಕೆ ಸುಮಾರು 284 ಆಲದ ಮರಗಳನ್ನು ನೆಟ್ಟು ಬೆಳೆಸೋದ್ರ ಮೂಲಕ ಪರಿಸರ ಪ್ರೇಮವನ್ನು ಮೆರೀತಾರೆ. ತಮ್ಮ ಅತ್ಯಲ್ಪ ಆದಾಯವನ್ನೇ ಬಳಸ್ಕೊಂಡು ಬಿಂದಿಗೆಯಲ್ಲಿ ನೀರು ಹೊತ್ತು ತಂದು ಮುಳ್ಳುಕಾಟಿಂದಲೇ ಸಸಿಗಳನ್ನು ರಕ್ಷಿಸಿ ಅವುಗಳನ್ನು ಬೆಳೆಸುವ ಮೂಲಕ ಇಂದಿಗೂ ಲಕ್ಷಾಂತರ ರೂಪಾಯಿ ಮೌಲ್ಯದ ಆಲದ ಮರದ ತೋಪುಗಳನ್ನು ಸೃಷ್ಟಿಸಿದ್ದಾರೆ ಕಣ್ರಿ ಅವರು. ಇಂದಿಗೂ ಕುದೂರಿನಿಂದ ಹುಲಿಕಲ್ ತನಕ ಹೋಗುವ ರಾಜ್ಯ ಹೆದ್ದಾರಿಯ ಬದಿಯಲ್ಲಿ ತಿಮ್ಮಕ್ಕ ಬೆಳೆಸಿರುವಂತಹ ಆಲದ ಮರಗಳು ಈಗಲೂ ಕೂಡ ನಮ್ಮ ಕಣ್ಣಿಗೆ ನೋಡ್ಲಿಕ್ಕೆ ಸಿಗ್ತವೆ. ಈಗ ಕರ್ನಾಟಕದ ಸರ್ಕಾರನೇ ಆ ಒಂದು ಮರಗಳ ನಿರ್ವಹಣೆಯನ್ನು ಮಾಡ್ತಿರುವಂಥದ್ದು. ಇವರು ಗಂಡ ನಿಧನದ ನಂತರನೂ ಕೂಡ ತಿಮ್ಮಕ್ಕ ತಮ್ಮ ಗಿಡ ನೆಡುವಂತಹ ಕಾರ್ಯವನ್ನು ಮುಂದುವರ್ಸ್ಕೊಂಡು ಬರ್ತಾಯಿದ್ರು.
ಮಕ್ಕಳಿಲ್ದಂತಹ ನೋವನ್ನು ಮರೆತು 8,000ಕ್ಕೂ ಹೆಚ್ಚಿನ ಗಿಡಗಳನ್ನು ನೆಟ್ಟು ಬೆಳೆಸಿರುವಂಥದ್ದು. ಅವರ ಈ ಒಂದು ಮಹತ್ತರ ಸೇವೆಗೆ 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, BBC 100 ಪ್ರಭಾವಶಾಲಿ ಮಹಿಳೆಯರಲ್ಲಿ ಸ್ಥಾನ ಸೇರಿದಂತೆ 100ಕ್ಕೂ ಹೆಚ್ಚಿನ ಗೌರವಗಳು ಇವರಿಗೆ ಸಂದಿರುವಂಥದ್ದು. ಅವರ ಹೆಸರಿನಲ್ಲಿ ಅಮೆರಿಕದ ಪರಿಸರ ಸಂಸ್ಥೆಗಳು ಸಂಪನ್ಮೂಲ ಕೇಂದ್ರಗಳನ್ನು ಕೂಡ ಸ್ಥಾಪಿಸಿದವೆ. 2020ರಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಕೂಡ ಇವರಿಗೆ ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಿರುವಂಥದ್ದು. ಇದು ಅವರ ಸೇವೆಯ ಜಾಗತಿಕ ಮಹತ್ವವನ್ನು ತೋರಿಸುತ್ತೆ ಕಣ್ರಿ. 2019ರಲ್ಲಿ ಬಾಗೇಪಲ್ಲಿ ಹಾಗೆ ಹಲ್ಗೂರು ರಸ್ತೆ ಅಗಲೀಕರಣದ ಸಂದರ್ಭದಲ್ಲಿ ಅವರೇ ಬೆಳೆಸಿದಂಥದ್ದು 70 ವರ್ಷದ ಹಳೆಯ ಆಲದ ಮರಗಳನ್ನು ಕಡಿಯುವ ಅಪಾಯಕ್ಕೆ ಸಿಲುಕಿದ್ವು. ಆಗ ತಿಮ್ಮಕ್ಕ ಅವರು ನೇರವಾಗಿ ಮುಖ್ಯಮಂತ್ರಿ ಹಾಗೆ ಉಪಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಮಾಡಿದ್ರು. ಅವರ ಮನವಿಗೆ ಸ್ಪಂದಿಸಿದಂತಹ ಸರ್ಕಾರ ಕೂಡ ಮರಗಳನ್ನು ಉಳಿಸೋದಕ್ಕೆ ಪರ್ಯಾಯ ಮಾರ್ಗವನ್ನು ಏನೋ ಹುಡುಕಿದ್ರು. ಸುಮಾರು ಕಳೆದ 2 ದಶಕಗಳಿಗಿಂತಲೂ ಹಿಂದೆ ತಿಮ್ಮಕ್ಕ ಶಾಲೆಗಳು, ಸಭೆ ಸಮಾರಂಭಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಗಿಡ ನೆಡುವ, ಮರಗಳನ್ನು ರಕ್ಷಿಸಿ ಪೋಷಣೆ ಮಾಡುವಂತಹ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ರು. ಸದ್ಯ ಅವರ ಸಾವು ಕರ್ನಾಟಕದ ಪಾಲಿಗೆ ತುಂಬಲಾರದಂತಹ ನಷ್ಟ ಆಗಿರುವಂಥದ್ದು. ಪದ್ಮಶ್ರೀ ಪುರಸ್ಕೃತೆ ಆಗಿರುವಂತಹ ಸಾಲುಮರದ ತಿಮ್ಮಕ್ಕ ಅವರ ಅಂತ್ಯಕ್ರಿಯೆಯನ್ನು ಸಕಲ ಸರ್ಕಾರ ಗೌರವಗಳೊಂದಿಗೆ ನಡೆಸಲಾಗತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. 114 ವರ್ಷಗಳ ಕಾಲ ಬದುಕಿದಂತಹ ಸಾಲುಮರದ ತಿಮ್ಮಕ್ಕನವರು ಇಂದು ದೈವಾಧೀನರಾಗಿರುವಂಥದ್ದು. ಹಾಗೆ ತಿಮ್ಮಕ್ಕ ಅವರ ಕೊನೆಯ ಆಸೆ ಏನಿತ್ತು ಅನ್ನೋದ್ರ ಕುರಿತು ಪತ್ರವನ್ನು ಕೂಡ ಕೊಡಲಾಗಿದೆ. ಬೇಲೂರಿನಲ್ಲಿ ತಿಮ್ಮಕ್ಕ ವಸ್ತು ಸಂಗ್ರಹಾಲಯವನ್ನ ಮಾಡಬೇಕು ಅಂತ ಹೇಳಿದ್ದು, ಈ ಬಗ್ಗೆ ಸರ್ಕಾರ ಪರಿಶೀಲನೆ ನಡೆಸಿ ಪರಿಗಣಿಸಲಿದೆ ಅಂತ ಮುಖ್ಯಮಂತ್ರಿ ಅವರು ಹೇಳ್ಕೊಂಡಿದ್ದಾರೆ. ತಿಮ್ಮಕ್ಕ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ, ಅವರ ಸಾವಿಂದ ಉಂಟಾದಂತಹ ದುಃಖವನ್ನು ಭರಿಸುವ ಶಕ್ತಿಯನ್ನ ಅವರ ಕುಟುಂಬ ಹಾಗೆ ಅಭಿಮಾನಿಗಳಿಗೆ ಕೊಡ್ಲಿ ಅಂತ ಅಂದು ಸಿಎಂ ಸಿದ್ದರಾಮಯ್ಯ ಅವರು ಏನು ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ತೀವ್ರವಾದಂತಹ ಗಂಭೀರವಾದಂತಹ ಆರೋಪವನ್ನು ಮಾಡಿರುವಂಥದ್ದು. ಮಹಾಗಠಬಂಧನ್ ಹಿನ್ನಡೆಗೆ ನಿಖರವಾದ ಕಾರಣ ಏನು ಗೊತ್ತಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಆತ ಬಿಜೆಪಿ ನಾಯಕರು ಬಿಹಾರದಲ್ಲಿ ಮಹಾಗಠಬಂಧನ್ ಮೈತ್ರಿಕೂಟಕ್ಕೆ ಹಿನ್ನಡೆ ಆಗಿರೋದ್ರ ಕುರಿತು ತಮ್ಮ ಎಕ್ಸ್ ಪೋಸ್ಟ್ಗಳಲ್ಲಿ ಟೀಕೆಯನ್ನು ಮಾಡಿದ್ದಾರೆ. ಸೋಲ್ನಲ್ಲಿ ರಾಹುಲ್ ಗಾಂಧಿ ಅವರಿಗೆ ಪ್ರತಿಸ್ಪರ್ಧಿ ಯಾರೂ ಇಲ್ಲ ಅಂತ ಶುಭಾಶಯವನ್ನ ಒಂದು ರೀತಿ ಟೀಕೆ ಮಾಡುವ ರೀತಿಯಲ್ಲಿ ತಮ್ಮ ಎಕ್ಸ್ ಪೋಸ್ಟ್ಗಳಲ್ಲಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂಥದ್ದು ತೀವ್ರ ಚರ್ಚೆಗೆ ಗ್ರಾಸವಾಗ್ತಿದೆ.
ಇದ್ರ ಕುರಿತಾಗಿ ಏನು ಮಹಾಗಠಬಂಧನ್ಗೆ ಹಿನ್ನಡೆ ಆಗಿದ್ದು ಯಾಕೆ ಅಂತ ಗೊತ್ತಿಲ್ಲ, ಇದ್ರ ಬಗ್ಗೆ ನನಗೆ ನಿಖರವಾದಂತಹ ಮಾಹಿತಿ ಇಲ್ಲ, ನಾನೇನು ಬಿಹಾರಕ್ಕೆ ಹೋಗಿರಲಿಲ್ಲ ಕಣ್ರಿ, ಆದರೆ ಬಿಹಾರದಲ್ಲಿ ಕೂಡ ಮತ ಕಳುವಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ಕೊಂಡಿರುವಂಥದ್ದು. ಈ ಹಿಂದೆ ಆಲ್ರೆಡಿ ಲೋಕಸಭಾ ವಿರೋಧ ಪಕ್ಷದ ನಾಯಕ ಆಗಿರುವಂತಹ ರಾಹುಲ್ ಗಾಂಧಿ ಅವರು ಹರಿಯಾಣ ಮತ್ತು ಕರ್ನಾಟಕದಲ್ಲಿ ಇದೇ ರೀತಿಯ ಮತಗಳ್ಳತನದ ಆರೋಪವನ್ನು ಕೂಡ ಮಾಡಿದರು. ನಮಗೆ ಯಾರೂ ಮತ ಹಾಕಲಿಲ್ಲ, NDA ಯಾಕೆ ಅಷ್ಟೊಂದು ಬಹುಮತದಿಂದ ಗೆದ್ದಿದೆ ಅನ್ನೋದು ನನಗೆ ಗೊತ್ತಿಲ್ಲ, ಅದ್ರ ವಿಚಾರವಾಗಿ ನಾನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಸುದ್ದಿಗಾರರು ಬಿಹಾರದಲ್ಲಿ ಮಹಾಗಠಬಂಧನ್ಗೆ ಹಿನ್ನಡೆ ಏನು ಮಹಾಗಠಬಂಧನ್ ಹಿನ್ನಡೆಗೆ ಕಾರಣಗಳ ಬಗ್ಗೆ ಕೇಳಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಬಿಹಾರದಲ್ಲಿ OBC ಮತಗಳು ನಿರ್ಣಾಯಕ ಆಗಿದ್ರೂ ಕೂಡ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸದಿರುವ ಬಗ್ಗೆ ಕೇಳಿದಂತಹ ಪ್ರಶ್ನೆಗಳಿಗೆ ನನಗೆ ಗೊತ್ತಿಲ್ಲ, ನಿತೀಶ್ ಕುಮಾರ್ ಯಾರು, ಅವರು OBC ಅಲ್ವಾ ಅಂತ ಮತ್ತೆ ಮರುಪ್ರಶ್ನೆಯನ್ನ ಮಾಡಿರುವಂಥದ್ದು. ಬಿಹಾರ ಕಾಂಗ್ರೆಸ್ ಮತ್ತೆ ಅದರ ನಾಯಕ ರಾಹುಲ್ ಅವರ ವೋಟ್ ಚೋರಿ ಬಗ್ಗೆ ಪ್ರಶ್ನೆ ಕೇಳಿದಂತಹ ಸಂದರ್ಭದಲ್ಲಿ ಬಿಹಾರದಲ್ಲಿ ಕೂಡ ವೋಟ್ ಚೋರಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬಿಹಾರದ ಪ್ರಜ್ಞಾವಂತ ಮತದಾರರು NDA ಮೈತ್ರಿಕೂಟಕ್ಕೆ ಭರ್ಜರಿ ಗೆಲುವನ್ನು ತಂದುಕೊಡೋದ್ರ ಮೂಲಕ ವೋಟ್ ಚೋರಿ ಕಟ್ಟುಕತೆ ಕಟ್ಟಿದಂತಹ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ ಅಂತ ಜಿಲ್ಲಾ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಮಹೇಶ್ ಜೈನಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಪತ್ರಿಕಾ ಪ್ರಕಟಣೆಯನ್ನ ನೀಡಿರುವಂತಹ ಅವರು ವೋಟ್ ಚೋರಿ ಆರೋಪ ಮಾಡುವ ಮೂಲಕ ದೇಶದ ಮತದಾರನನ್ನ ಅಪಮಾನಿಸಿದಂತಹ ಕಾಂಗ್ರೆಸ್ಗೆ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾದಂತಹ ಸೋಲಾಗಿದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ಆ ಪಕ್ಷದಲ್ಲಿರುವಂತಹ ಕೆಲ ಮುಖಂಡರು ಇನ್ನು ಮುಂದೆ ಆದರೂ ಮತದಾನದ ಕುರಿತು ಅಪಪ್ರಚಾರವನ್ನ ಮಾಡೋದನ್ನ ನಿಲ್ಲಿಸಲಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಮುಂಬರುವಂತಹ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ಕಾರ್ಯಕರ್ತರ ಬಲದಿಂದ ಬಿಜೆಪಿ ಭರ್ಜರಿ ಜಯ ಸಾಧಿಸಲಿದೆ ಅಂತ ಈಗ ಯಾರು ಮಹೇಶ್ ಜೈನಿ ಏನಿದ್ದಾರೆ ಅವರು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಪಕ್ಷ ಬರುತ್ತೆ, ಯಾರು ಈಗ ಗೆಲುವನ್ನ ಯಾವ ರೀತಿ ತಿರ್ಚಾಕ್ತಾರೆ ಅನ್ನೋದನ್ನ.
ಸೊ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಒಂದಷ್ಟು ಪ್ರಮುಖ ಸುದ್ದಿಗಳು.
ಕಾದ್ ನೋಡಬೇಕಾಗಿದೆ.
ಇನ್ನಷ್ಟು ಸುದ್ದಿಗಳಿಗಾಗಿ ವೀಕ್ಷಿಸಿ I high vision.